Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲಿ ಚಾ ಇಟ್ಟೀನಿ ರೀ. ಈಗ ಬಿಸಿನೀರು ಕಾಸ್ಕೊಂಡು ಕುಡಿದ್ರಿ ಅವ್ವ. ನಾನು ನಮ್ಮ ಅವ್ವನ ಕುಡಿತೀನಿ, ಬಿಸಿನೀರು ಕೊಡು ಅಂದರೆ ಹ್ಞೂ ಅಂತ ಅದಕ್ಕೆ ಒಂದು ಗ್ಲಾಸ್, ನಾ ಒಂದು ಗ್ಲಾಸ್. ಅಮ್ಮಾರು ಹೇಳಕತ್ತಾರ ಈಗ. ಆರಿಫ ಎದ್ಲು. ಇಲ್ಲ ಆರಿಫ ಎಲ್ಲ ಗ್ಯಾಸ್ ಕಟ್ಟಿ ತೊಳ್ಯಾಕತ್ರಿ. arishiya ಬಾಂಡೆ ಹಾಕಿಟ್ಟಾಳ, ಇನ್ನೂ ಓದಿಲ್ರಿ. ಚಹಾ ಕುಡ್ದಿಲ್ಲ ನೈಕಿ. ಅಮ್ಮ ಚಹಾ ಕುಟ್ಟಿ ಚಹಾ ಕುಡಿಯಕತ್ತಾರ. ಇಲ್ಲಿ ಗಂಜಿ ಮಾಡಿರಿ. ಬ್ಯಾಸ್ಗೆ ಒಳಗೆ ತಂಪಾಕೈತಿ ಅಂತ ಅಂದ್ ಮೊಸರು ಹಾಕಿ ಹಾಕಿ ಬಿಸಿ ಐತೆ ಅಂತ್ರಿ ಅಮ್ಮ ಇಟ್ಟರೆ ತಣ ಹಾಲು ತಡಿವ ಅಂತ ಹೇಳಂದ್ರಿ.
ತಣ್ಣಗಾಗ್ಬೇಕು ಅದು.
ಹಾಂ.
ಸುಡೋದು ಕುಡಿಯೋಕೆ ಆಗಂಗಿಲ್ಲ.
ಸುಡೋದು ಚಲೋ ಅನ್ಸಂಗಿಲ್ಲಮ್ಮ ಅದು.
ಅನ್ಸಂಗಿಲ್ಲ.
ಅದು ಸ್ವಲ್ಪ ತಣ್ಣಗೆ ಆಗಬೇಕ್ರಿ ಅದು.
ತಣ್ಣಗಾಗ್ಬೇಕು ಅಂದ್ರೆ ಅದು ಒಳ್ಳೆ ಚಲೋ ಅನಿಸ್ತೈತಿ.
ಮೊಸರು ಹಾಕೈತ್ರಿ, ಮೊಸರು ಅಂಬ್ಲಿ ರೀ, ಜೋಳ ಹಿಟ್ಟಿನ ಗಂಜಿ ಅಂತಾರಲ್ರಿ ಆದ್ರಿ.
ಭಾಳ ಚಲೋ ಇದು. ರಾತ್ರಿ ಹಿಟ್ಟು ಕಲಸಿರ್ಬೇಕು, ಮುಂಜಾನೆ ಎದ್ದು ಮಾಡ್ಬೇಕು. ಅಂದ್ರೆ ಹುಳಿ ಹುಳಿ ಆಕೈತಿ, ಮಸ್ತ್ ಆಕೈತಿ.
ಹುಳಿ ಹುಳಿ ಆಕೈತಿ. ಹಾಂ, ಚಲೋ ಆಕೈತೇನ್ರಿ?
ಚಲೋ ಆಕೈತಿ. ನಾಳೆ ಮುಂಜಾನೆಗೆ ಇವತ್ತು ಕಲಿಸಿಡು, ನಾಳೆ ಮುಂಜಾನೆಯಾಗ ಮಾಡು, ಮಸ್ತ್ ಆಕೈತಿ.
ಹಾಂ ಹಾಂ. ಹೆಂಗೈತಾರಿಪ್ಪ?
ಅಮ್ಮ ಮಂಗನಕಾಯಿ ಇದು ಹುಳಿ ಆಗೈತಿ.
ಚಲೋ ಆಗೈತೆ? ಕುಡ್ದಿಲ್ಲ ನೀನು? ಮತ್ತು ನಾನು ರೊಟ್ಟಿ ಮಾಡಾಕತ್ತೀರಿ. ಸ್ವಲ್ಪ ಜಲ್ದಿನ ಮಾಡಾಕತ್ತೀನಿ. ಇವತ್ತು ಶುಕ್ರವಾರ ಐತ್ರಿ, ನಾವು ಒಂದು ಸ್ವಲ್ಪ ನಮಾಜ್ ಮಾಡಬೇಕು, ಕುರಾನ್ ಓದಬೇಕು. ಹಾಗಾಗಿ ಜಲ್ದಿನ ಅಡುಗೆದು ಮುಗಿಸ್ಬಿಟ್ರೆ ಅಂತಂದು ಈಗ ರೊಟ್ಟಿ ಮಾಡಾಕತ್ತೀನಿ ರೀ. ಗಂಜಿ ಕುಡಿದ್ರೆ ಈಗ ನಮಗೇನು ಹೊಟ್ಟೆ ಹಸ್ವಾಗಿತ್ತಿಲ್ಲ ರೀ. ಮತ್ತು ಆಮೇಲೆ ಅಮ್ಮ ಮತ್ತು ಕೊಡ್ರು ಅಂದ್ರೆ ಮತ್ತು ಜಲ್ದಿ ಇದಾಗಂಗಿಲ್ಲ ಅಂತಂದು ಮೆತ್ತ ಮಾಡಿ ಮುಚ್ಚಿ ಇಟ್ಬಿಡ್ತೀನಿ ರೀ. ಮೆತ್ತ ಇರ್ತಾವೆ ರೊಟ್ಟಿ. ಅವ್ರ ಗಂಜಿ ಜಾಸ್ತಿ ಕುಡಿಯಿಲ್ಲ ರೀ ಅಮ್ಮ, ರೊಟ್ಟಿ ಆದ್ರೆ ಊಟ ಮಾಡ್ತಾರೆ. 50 ರೂಪಾಯಿಗೆ ನಾಲ್ಕು ಕಲ್ಲಂಗಡಿ ತೊಗೊಂಬಂದ್ರನ್ರಿ ಇವ್ರು.
ಮೂರು.
ಒಂದಲ್ಲೇ ಹೊಡ್ಕೊಂಡ ಬಂದಾರ.
ಹಾಂ.
ನಾ ಒಂದಿಷ್ಟು ಮಾಡಿ ಅಮ್ಮಗೆ ಊಟ ಕೊಟ್ಟೆ ರೀ. ಮೆತ್ತ ರೊಟ್ಟಿ ಮಾಡಿ arishiya ಮಾಡಕತ್ತ. ಅರ್ಶಿಯನ್ ರೊಟ್ಟಿ ಆರಿಪ ಉಣ್ಣಾಕತ್ತಾಳ್ರಿ.
ಹತ್ರ.
ಮೆತ್ತ ಹಾಕ ರೊಟ್ಟಿ. ನನಗೊಂದು ಚೌಳಿಕಾಯಿ ಪಲ್ಯ ರೊಟ್ಟಿ ಕೊಡ್ಬೇಕಾಯ್ತವ. ಚೌಳಿಕಾಯಿ ಪಲ್ಯ, ಶೇಂಗಾ ಚಟ್ನಿ, ನಾನೀರು ತೊಗೊಂಬಂದು ಮೊಸರು ಮಸ್ತ್ ಆಕೈತಿ.
ಕೊಟ್ಟ ತಡಿ.
ಹಾಂ, ಆತ arishiya?
ಇನ್ನ ಎರಡು ಆಗ್ತದೆ.
ಇನ್ನೂ ಎರಡು ಅಕ್ಕವಂತ್ರಿ. ಅರ್ಶಿಯಾಗ arishiya arishiya ಅನ್ನಕತ್ತೀನಿ ನಾನು. ಅಂದ್ರೆ ತೆವಾಗಿನ ರೊಟ್ಟಿ ಅಂತಿರ್ತಾರಲ್ಲ ಅಮ್ಮ, ತೆವಾಗಿನ ರೊಟ್ಟಿ ಕೊಡ್ರಿ, ತೆವಾಗಿನ ರೊಟ್ಟಿ ಕೊಡ್ರಿ ಅಂತಂದು ನನಗೆ ಹಂಗೆ ತೆವಾಗಿನ ರೊಟ್ಟಿನ ಕೊಡುವ ಅಂತಂದು ಹೇಳ್ಬೇಕಂತಂದು ಆಕೆ ಹಾನ ನಲ್ಲ ಏನೋ ಫೋನ್ ಹಚ್ಕೊಂಡು ಅಲ್ಲಿ ಇದ್ರ ಇಟ್ಕೊಂಡ ಅಲ್ಲಿ ಸಿಂಕಿನ ಮೇಲೆ ಇದೈತಲ್ಲ ಒಂದು ಗುಣ ಐತಿಲ್ಲ, ಅಲ್ಲಿ ಇಟ್ಕೊಂಡು ನೋಡ್ಕೊ ಅಂತ ಮಾಡಾಕತ್ತಾಳ ಆಕಿ.
ಹ್ಮ್. ಹ್ಮ್. ಪಿಕ್ಚರ್ ನೋಡತ್ತಾಳಿಗೆ ಪಿಕ್ಚರ್.
ಆಮೇಲೆ ಕಡೆ arishiya ಅಂತ ಹೋದ್ಮೇಲೆ ಅವಾಗ ಹೊಳ್ಳಿ ನೋಡ್ತಾಳ ಆಕಿ. ಅದಕ್ಕೆ ನಾನು ಫೋನ್ ಎಷ್ಟು ಮದ್ಮೆ ಆಗಿವ ನೀನು, ಫೋನಿಂದ ಯಾಕೆ ಅಷ್ಟು ಹುಚ್ಚೈತಿ ಅಂತ ಬೇರೆ ಇಷ್ಟೊತ್ತನ ಮಕ ಉಬ್ಬಿಸ್ಕೊಂಡು ರೊಟ್ಟಿ ಮಾಡಾಕತ್ತಾಳ.
ಹ್ಮ್. ಹಂಗ ಮತ್ತೆ ಈಗಿನ ಹುಡುಗರಿಗೆ ಫೋನಿನ ಹುಚ್ಚ ಹಿಡ್ದೈತಿ ಮತ್ತೆ ಎಲ್ಲಾರ್ಗು.
ಏನದು ಎಷ್ಟು ಫೋನ್ವ, ಅದೊಂದು ಕೆಲ್ಸದ್ದಿದೆ ಇರ್ಬೇಕಲ್ಲ, ಹೌದಿಲ್ಲ? ಸುಮ್ಮನೆ ಏನು ನೋಡ್ಕೊಂತ ಕುಂದ್ರದಲ್ಲ ಅದು. ಈಗ ನಾವೇನು ಮಾಡ್ತೀವಿ, ಅದ್ರಲ್ಲಿಂದ ಒಂದು ಏನು ಫಾಯ್ದೆ ಐತೆ ನಮ್ಗೆ, ಅದನ್ನಾರ ನೋಡ್ಕೊಂಡು ಮಾಡಂತಂದ್ರೆ ಮಾಡ್ಬೇಕು, ಹೌದಿಲ್ಲ?
ಹ್ಮ್.
ಅದನ್ನ ಬಿಟ್ಟು ಅದು ಏನೋ ಹಚ್ಕೊಂಡು ತಿನ್ನೋದು, ಬರೀ ತಿನ್ನೋದು <laughs> ನೋಡಲ್ಲ ಮಕ ಹಾಕಿದ ತಿನ್ನೋ.
ವಿಡಿಯೋ ಹಿಡಿದ ನೀನು ಹೊಡ್ತು ಬಿಡ್ತಾವ. ಆಕಿ ಕಡೆ ವಿಡಿಯೋ ಹಿಡಿದೆ ಅಂದ್ರೆ, ಆಕಿ ಕಡೆ ವಿಡಿಯೋ ಹಿಡಿದೆ ಅಂದ್ರೆ ನಿನ್ ಹೊಡ್ತು ಬಿಡ್ತಾವ.
ಅದಕ್ಕಾರ ಹಿಡಿಯತ್ತಿಲ್ಲ.
ನಾ ಲತ್ಗುಣಿನ ತೋರ್ಸಾಕತ್ತಾಳ್ರಿ ಆಕಿ ಚಪಾತಿ ಮಾಡೋದು. ಏನು ಮಾಡೋಕ್ಕಾಗಂಗಿಲ್ರಿ ಮತ್ತೆ ಈಗಿಂದ ಇದನ್ನ ಹಂಗೈತಲ್ರಿಪ್ಪ, ಸಣ್ಣ ಸಣ್ಣ ಮಕ್ಳು ಜನ್ರೇಷನ್ ಹಂಗೆ.
ಜನ್ರೇಷನ್ ಈಗಿನ ಮಕ್ಕಳನ್ನ ಹಿಂಗೆ ಬಿಡು ಮಮ್ಮಿ.
ಮೊಬೈಲ ಮೊಬೈಲ ಮೊಬೈಲ್. ಇನ್ನು ಇವ ನಮ್ಮವ್ರು ದೊಡ್ಡ ಸಣ್ಣ ಸಣ್ಣ ಮಕ್ಳಿಗೆ ಮೊಬೈಲ್ ಬೇಕು. ಮೊಬೈಲ್ ಕೊಟ್ರೆ ಊಟ ಮಾಡ್ತಾವೆ, ಮೊಬೈಲ್ ಕೊಟ್ರೆ ನಿದ್ದೆ ಮಾಡ್ತಾವೆ, ಮೊಬೈಲ್ ಕೊಟ್ರೆ ಕೈ ಬಿಡ್ತಾವ.
ಹ್ಞೂ.
ಈಗ ಹಂಗ್ರ ಅವಾಗೆಲ್ಲ ಜೋಳಿಗೆ ಹಾಕಿ ತೂಗಾಕ್ ಬಿಟ್ಟು ಎಲ್ಲ ಕೆಲಸ ಮಾಡಿದ್ರು. ಈಗ ಅಲ್ಲಿ ಮೊಬೈಲ್ ಬೇಕಂತವ್ರಿಗೆ ಏನು ಮಾಡೋಕ್ಕಾಗಂಗಿಲ್ರಿ. ಇಲ್ಲಿ ನೋಡ್ರಿಪ್ಪ ನಮ್ಮ ಅರ್ಶಿನ ರೊಟ್ಟಿ ಅಂಗಡಿ ಮಸ್ತ್ ಐತಿ. ಎಂತೆಂಥ ಮಾಡ್ತಾವ್ರಿ ರೊಟ್ಟಿ ಕ್ಯಾರ್ಶಿ.
ಏನು ಮಾಡತ್ತಿ ಮಮ್ಮಿ?
ಮಜ್ಜಿಗೆ ಸ್ವಲ್ಪ ಒಣ ಹೊಟ್ಟೆ ನೋವು ಯಾಕೈತೆ ಅನ್ನಕತ್ತಿಯಲ್ವ ನೀನು, ಹಂಗಾಗಿ ಸ್ವಲ್ಪ ಮಜ್ಜಿಗೆ ಮಾಡ್ಕೊಟ್ಟು ಹಿಂಗೆ ಹಾಕ್ಬೇಕು.
ಮಜ್ಜಿಗೆ ಮಾಡತ್ತಿ? ಹ್ಞೂ.
ಅದನ್ನ ಯಾರು ಹೇಳಿದ್ರೆ ನಂಗೆ ವರ್ಷ ಮೇಡಮ್ ಹೇಳಿದ್ ಬೆಂಗಳೂರಾಗ ಇದ್ದವ್ರು.
ಹ್ಞೂ.
ಅಮ್ಮ ಹೊಟ್ಟಿನ ಹೊಟ್ಟಿನ ಅಂತಿದ್ರಲ್ಲ ಅವಾಗ, ಒಣ ಹೊಟ್ಟೆ ಇದೆ ಅಂತ ಹೇಳಂದ. ಅವಾಗ ನಾನು ಫೋನ್ ಮಾಡಿ ಖುದ್ದಾಗಿ ಈಗ ಮಾಡ್ರಿ ನೀವು ಅಂತಂದು ಹೇಳಿ ಮಾಡಾಕ ಹಚ್ಚಿಸಿ ಕೊಟ್ಟಿದ ಮೇಲೆ ಅವ್ರು ಫೋನ್ ಇಟ್ಟಿದ್ರು.
ಹ್ಞೂ. ಹ್ಞೂ.
ಅಲ್ಲಿವರೆಗೂ ಅವ್ರು ಇದು ಮಾಡಿದ್ರು, ಹಿಂಗೆ ಹಾಕೊಂಡೆ ಒಂದ್ ಸ್ವಲ್ಪ ಹಿಂಗೂ ಉಪ್ಪು ಹಾಕಿ ಮೊಸರನ್ನ, ಮಜ್ಜಿಗೆ ಅಂತ ಸಿಗಲ್ಲ, ಮೊಸರನ್ನ ಕಟ್ಟದು ಕೊಡ್ರಿ ಅಂತ ಹೇಳಿದ್ರು. ಈಗ ಅದನ್ನ ನೆನಪಾತ್ ನನಗೆ ಅವ್ರು ಹೇಳಿದ್ದು, ಮೇಡಮ್ ಅವ್ರು ಹೇಳಿದ್ದು.
ಹ್ಞೂ.
ಹಂಗಾಗಿ ನಿನಗೂ ಮಾಡ್ಕೊಡ್ತೀನಿ. ಭಾಳ ನುಸ ಐತೆ ಹೊಟ್ಟೆ.
10 ನಿಮಿಷ ಆಗೈತೆ, ಒಂದು 3-4 ದಿನ ಆತು ನೋಡಿ.
ಅದು ಪಿತ್ತದ ಗುಳಿಗೆ ತಗೋಬೇಕಾಯ್ತು ಅವನ್ನ ನೋಡೋಣ ತಡಿ, ಇದು ಹಿಂಗೆ ಇದು ಹಾಕಿ ಕೊಡ್ತೀನಿ ನೋಡೋಣ. ಹಾಂ, ಕಡಿಮೆ ಆತಂದ್ರೆ ಚಲೋ ಆಕೈತಿ ಅದಿಲ್ಲ.
ಹ್ಞೂ ಹ್ಞೂ. ಆಯ್ತು ತಗೋ.
ಮೊಸರು ಐತಿ ಇಲ್ಲಿ, ಅಲ್ಲಿ ಹಿಂಗೈತಿ, ಉಪ್ಪು ಐತಿ, ಹಾಕಿ ಕಟ್ಟದ್ ಬಿಡ್ತೀನಿ ಅದಿಲ್ಲ.
ಹ್ಞೂ.
ಇಲ್ಲಿ ನೋಡ್ರಿ ಮಜ್ಜಿಗೆ ಮಾಡ್ಕೊಂಡಿರಿ. ನಾನು ಒಂದು ಗ್ಲಾಸ್ ಕುಡಿದೆ, ಹರಿಪಾಗ ಒಂದು ಗ್ಲಾಸ್ ಕೊಟ್ಟಿದ್ದೆ, ಮತ್ತು ಅರ್ಧ ಗ್ಲಾಸ್ ಹಾಕೊಂಡ್ರಕ್ಕೆ ಚಲೋ ಆಗ್ಯಾವ, ಟೇಸ್ಟ್ನ ಆಗ್ತಾವ್ರಿ ಹಂಗೆ ಮಾಡ್ಕೊಂಡು ಕುಡಿದ್ನಂದ್ರೆ.
ಟೇಸ್ಟ್ ಆಗೈತಿ. ಮೊಸರು ಮಾಡ್ಕೊಂಡು ಕುಡಿ ಚಲೋ. ವಾ, ನಾನೂರಾಗಂಕರ ಮೊಸರಿಲ್ಲ, ಹಾಲಿಲ್ಲ.
ಇವ್ವ ಅವಾಗೂ ಹಂಗೈತಾರಿಪ್ಪ, ಯಾರ ಬೀಗರು ಬಂದ್ರು ಅಂತ ಹೇಳಿದ್ರೆ ಮನೆ ಮನೇಲಿ ಇಡ್ಬೇಕಾಯ್ತು, ಒಂದ್ ಹನಿ ಹಾಲು ಕೊಡ್ರಿ, ಒಂದ್ ಹನಿ ಹಾಲು ಅದನ್ನ, ಒಂದ್ ಹನಿ ಹಾಲು, ಅದು ಒಂದು ಹನಿ.
ಹ್ಞೂ. ನೋಡ, ನಾ ನಡಕ್ ನಡಕ್ ಹೋಗ್ತಿದ್ವಲ್ಲ, ಅವಾಗಿತ್ತ ಹಾಲು ಕೊಡ್ತಿದ್ರ.
ಸಣ್ಣವ್ರ ಮನ್ಯಾಗ ಇತ್ತಲ್ಲ ಅಲ್ಲಿ ಬಾಜು ನಮ್ಮ ಸಣ್ಣವ್ರ ಮನೆ ಐತಲ್ಲ, ಅಲ್ಲಿ ಇರ್ತೈತೆ ಅವ್ರ ಮನ್ಯಾಗ ಹೈನ. ಈಗ ಅವ್ರ ಮನ್ಯಾಗ ಹೈನಿಲ್ಲ ಏನಿಲ್ಲ, ಹಂಗಾಗಿ ಕೊಡಲ್ಲ ಯಾರು.
ಈಗ ಕೊಡ, ಈಗ ಎಲ್ಲೂ ಇಲ್ಲ.
ಹೋಗಿ ಬಿದ್ರಳಿಗೆ ಹೋಗಿ ತೊಗೊಂಬಂದ ಅಂತ ನಾನಿ ಹಾಲು ನೀವು ಹೋಗಿದ ಮೇಲೆ.
ಹ್ಞೂ. ಹೌದವ್ವ.
ನಾನು ತರಿಸ್ಕೊಡ್ತಿದ್ದಿಲ್ವ, ಯವ್ವ ಇಲ್ಲೇ ಇದ್ರ ತೊಗೊಂಬರಿಲ್ಲ ಅಂತಂದ್ರೆ ಬೇಡ ಅಂತ ಹೇಳ್ತಿದ್ದೆ ನಾನು. ನೀವು ಹೋಗಿದ ಮೇಲೆ ಮೊಮ್ಮಕ್ಳು ಬಂದು ಅಂತಂದು ಬಿದ್ರಳಿಗೆ ಹೋಗಿ ಅರ್ಧ ಅರ್ಧ ಲೀಟ್ರ್ ಹಾಲು ತೊಗೊಂಬಂದ ಅಂತ ಡೈರಿ ಒಳಗೆ.
ಹ್ಞೂ. ಆಯ್ತು, ತಗೊಂಬಂದಾರ.
ಅಲ್ಲಿ ಪ್ಯಾಕೆಟ್ ಸಿಗಂಗಿಲ್ಲ ಇಲ್ಲ ಹಾಲಿನ.
ಪಾಯಸ ನಮಗ ಕರೆ ಹಾಲು ಹೋಗಿ ಕರೆ ಚಾ ಹೋಗಲ್ಲ. ಮತ್ತು ಹೊಟ್ಟಿನೂ ಬಂದಾಗ ರಾಜಬೊಮ್ಮು ಇದಕ್ಕೆ ಹೋಗಿ ಬಿದ್ರಳಿಗೆ ಹೋಗಿ ಏನು ತಿಂದಿಲ್ಲ ತಡಿ ಅಂತ ಹೇಳಿ ಮೊಸರು ಪ್ಯಾಕೆಟ್ ತಗೊಂಬಂದ್ಮ್ಯಾಗ ಊಟ ಮಾಡೋಣ.
ಹೌದು, ಇಲ್ಲಿ ಏನೂ ಸಿಗಂಗಿಲ್ಲ ನಮ್ಮ ಊರಾಗಂತ.
ಒಂದು ಇದರ ಹರ್ಕೊಂಬರ್ರಿಯಪ್ಪ ಎಳ್ನೀರ ಅಂದ್ರೆ ಹೊಡಿದಾರ ಅವ್ರ ಹೊಲ್ದಾಗಿನವ್ರ.
ಗಿಡ ಇರ್ಬೇಕಲ್ಲ ಅದು, ಗಿಡ ಯಾರು ಬಂದು ಇದ್ರೆ ಚಲೋ ಅದನ್ನ.
ಖಾಲಿ ಕರೆ.
ಈ ಟೈಮ್ ಅಲ್ಲಿ 6 ಗಂಟೆ ಆಗುವಂತ್ರಿ. ಬಾಂಡೆ ತಿಕ್ಕದ ನಮ್ಮ ಅರ್ಶಿದ ಹೊಡ್ವೇನಲ್ರಿ, ಬಾಂಡೆ ತಿಕ್ತಾಳ್ರಿ ಆಕಿ. ಎಷ್ಟಿದ್ರು ಅದನ್ನು ಮಾಡೈತಿ, ಒಳಗೆ ಮಾಡ್ತೀವಿ. ಇವತ್ತು ರೊಟ್ಟಿ ಮಾಡಿದ್ರಿಪ್ಪ ನಮ್ಮ, ಎಷ್ಟು ಚಂದ ಮಾಡಿತ್ರಿಪ್ಪ ಗುಂಡ ರೊಟ್ಟಿ, ಅಷ್ಟು ಚೆನ್ನಾಗಿ ಮಾಡಿದ್ಲು ತೆಳ್ಳಗೆ. ಮತ್ತೀಗ ಇದನ್ನು ತೊಳೆದ್ರಿ, ಅವ್ರ ಅಣ್ಣ ಪೇಂಟ್ ಹಚ್ಚಿ ಬಂದ್ರಿ, ಅವನ್ನೆಲ್ಲ ತೊಳಿತ್ರಿ ಕುತ್ಕೊಂಡು ಎಲ್ಲ ಬ್ರಷ್ ಗಿಶ್ ಎಲ್ಲ ತೊಳೆದು ಬಂದ್ರಿ ಈಕಿ. ಆಕೆ ಯಾರೀಪ ಇದು ಮಾಡತ್ತಾಳ್ರಿ. ನಾನು ಅರ್ಶಿ ಬಂಡೆ ತಿಕ್ಕೊಂಬರ್ತೀವಿ, ಆಕೆ ಒಬ್ಬೇಕ ಬೇಡ, ಬಂದು ನಾನು ಅಡುಗೆ ಮಾಡ್ತೀನಿ ಅಂತಂದ. ಹ್ಞೂ ಅಂದೆ. ದೇವರಿಗೆ ದೀಪದ ಹಚ್ಚನ್ರಿ ಒಂದಿಟ್ಟು. ತಣ್ಣ ನೀರು ಕುಡಿಬೇಡಮ್ಮ.
ಹಾಂ, ಹೆಚ್ಚು ಹಣ್ಣು ಅಂತ ಹೇಳಿದ್ರೆ ನಮ್ಮ ಅರ್ಶಿ ರೀ. ಅರ್ಶಿಗೆ ಏನು ಬೇಕು ಅಂತ ಕೇಳಿದ್ರೆ ಹಣ್ಣು ಬೇಕು ರೀ. ಅದನ್ನ ಹೇಳೋಕೆ ಕೇಳ್ಬೋದು ಇಲ್ಲ ನೀನು? ಹಣ್ಣು ಅನ್ಬೋದು ದಿನ ಅರ್ಶಿಯ. ನಿನಗೇನು ಇಷ್ಟ ಅಂತ ಹೇಳಿದ್ರೆ ಮತ್ತೇನು ಇಷ್ಟ ಅಂತ ಹೇಳ್ತಿದ್ದಿ?
ಏನಿಲ್ಲ.
ಹಣ್ಣು ಅಂತ ಹೇಳ್ತೀವಿ ತಗೋ, ಮತ್ತೇನು? ಹಣ್ಣು ಬೇಕ್ರಿ ಈಕಿ ಒಟ್ಟು. ಈ ಭಾಳ ದಿನದ ನೋಡೋದು, ಮೊನ್ನೆ ಕೊಟ್ಟೋಗಿದ್ರು ಪುಪ್ಪ ಅದನ್ನು. ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ದುಡಿದ್ರು ಬುವ ನೀವು. ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ದುಡಿದ್ರಿ ನೀವು.
ದುಡಿತೇವ್ ನಾವು.
50 ರೂಪಾಯಿ ನೀವು ದುಡ್ದು, ಈಗ ಎಷ್ಟು ದುಡಿದ್ರು ಅರ್ಶಿ?
120.
120 ಹೆಂಗ?
ಮೊದಲ ಬ್ರಷ್ ತೊಳಿತೇನಂತಂದು.
ಹಾಂ, ಹಬ್ಬನ ಕಡೆ ಇಸ್ಕೊಂಡ್ರು ಅವನ.
20 ರೂಪಾಯಿ ಇಸ್ಕೊಂಡ.
ಹಾಂ.
ಆಶಿಪ್ಪನ ಕಡೆನೂ ತೊಳಿತೇನೆ ಅಂತ ಹೇಳಿ, ಅದ ತೊಳಿತೇನೆ ಅಂತ ಹೇಳಿ ಮತ್ತೆ 50 ಇಸ್ಕೊಂಡ.
ಹಾಂ.
ಆಶಿಪ್ಪನ ಬೂಟ್ ತೊಳ್ಯಾಕ 50 ಇಸ್ಕೊಂಡ.
ಬೂಟ್ ತೊಳೆಯಕ್ಕೆ 50 ರೂಪಾಯಿ. ಚಲೋ ಬಿಡು, ಅರ್ಶಿ ಅಂದ್ರೆ ಚಲೋ ಅಲ್ಲ, ಮನ್ಯಾಗ ಕೂತ್ಕೊಂಡು ದುಡಿಯೋದು. ಒಂದು ಇದನ್ನು ಕೊಡುವ ನಂಗೆ ತಿಂದು ದೇವ್ರ ದೀಪ ಹಚ್ಚಕ್ಕೆ ಹೋಗ್ತೀನಿ. ಅವಿಲ್ಲ ನೊಣ ಅಪ್ಪಣ ಕುತ್ಕೊಂಡು ಎಲ್ಲ ಇದಾಕೋ ಮತ್ತೆ ಬರ ಬರ್ತ ತಿಂದ ಮಾಡಿಬಿಡ್ರಿ, ಹೆಚ್ಚಿಡ್ಬ್ಯಾಡ್ರಿ. ಮತ್ತು ಇನ್ನೂ ಪರೀಕ್ಷೆ ಅದಾವ್ರಿ ಆಸಿಫ್ನು ರೀ, ಓದ್ಕೊರಪ್ಪ ಅಂತ ಹೇಳಿದ್ರೆ ಹ್ಞೂ ನಾ ಯಾಕಂತೆ ಏನು ಮಾಡೋದ್ರಿ. ಒಬ್ಬೊಬ್ಬರು ಶಾಲೆ ಹತ್ತೈತೆ ಅಂತಾರೆ, ಒಬ್ಬೊಬ್ರು ನಾವು ಮತ್ತೆಲ್ಲ ಹೇಳಿದ್ರಿಪ್ಪ, ಹೇಳಿ ಹೇಳಿ ನನಗೆ ಕೈಲೋಡ್ ತಲೆ ನೋವು ಎದ್ದು ಬಿಡ್ತಾರೆ ನನಗೆ ಅವ್ನು ಹೇಳೋ ಸಂಬಂಧ. ಕೇಳಂಗಿಲ್ಲ ಅಂತ ಹೇಳಿದ್ರೆ ಏನು ಮಾಡ್ಬೇಕು ನಾನು? ಹಾಗಾಗಿ ನಾನು ಹೇಳೋದ ಬಿಟ್ಬಿಟ್ಟೆ ರೀ. ಅದಾವನ್ರಿ ಇನ್ನೂ ಏಸ್ ಬರ್ದ 3 ಪರೀಕ್ಷೆ 4 ಪರೀಕ್ಷೆ ಬರ್ದನ್ರಿ, ಇನ್ನೂ ಒಂದು 2 ಪರೀಕ್ಷೆ ಅದಾವೇನ್ರಿ ಅವನು. 6ಕ್ಕೆ 6 ಹೋಗಿದ್ವಲ್ರಿ, 6ಕ್ಕೆ 6 ಇದಾದ್ರೂ ಒಂದು ಸ್ವಲ್ಪ ಏನೋ ಮೊಬೈಲ್ ಒಳಗೆ ಅವನೇನೋ ತಕ್ಕೊಂಡು ತಕ್ಕೊಂಡು ನೋಡ್ತಿರ್ತಾನೆ ರೀ, ಪ್ರಶ್ನೆ ಉತ್ತರದ್ವು ಅವನ್ನ ಏನೋ ಓದ್ತಿರ್ತಾನೆ. ಒಟ್ಟು ಬರೋದು ಏನರ ಒಂದಿಷ್ಟು ಪಾಸ್ ಆದ್ರೆ ಚಲೋ ಆಕೈತಿಪ್ಪ, ನೀವು ನೋಡಿದ್ರೆ ಹಂಗೈತಿ ಕೈ, ಏನರ ಒಂದು ನೆಳ್ಳಾಗ ಕೆಲಸ ಆದ್ರೆ ಇದಾಕೈತಿ. ಈಗ ನೋಡಿರಿ ಪೇಂಟಿಂಗ್ ಕೆಲಸ ಬೆಳಗ್ಗೆ ಹೋಗಿ ಸಾಯಂಕಾಲ ಮಟ್ಟ ದುಡ್ಡು ಬರ್ಬೇಕು ರೀ. ದುಡಿತಾನೆ ರೀ, ಕರ್ಯಾಕೆ ಬಂದಾರ ಇವತ್ತು ಬೆಳಿಗ್ಗೆ ರೀ, ಆಸಿಫ್ ಅದಾನೇನ್ರಿ ಕೆಲಸ ಇತ್ತು ಅಂತ ಹೇಳಂದು. ಅಯ್ಯೋ ಅಯ್ಯೋ ಅಂತ ಹೇಳಿದೆ ನಾನು, ಏನಪ್ಪ ಯಪ್ಪ ಆಸಿಫ ಇದು ಅಂತ ಹೇಳಂದು. ಒಮ್ಮಿದ್ರಂದ್ರೆ ಪೇಂಟಿಂಗ್ ಕೆಲಸ ಇರಂಗೆ ಇಲ್ರಿ. ನಮ್ಮ ಮನೆಯವ್ರು ನೋಡ್ರಿ ಕೆಲಸನೇ ಇಲ್ರಿಪ್ಪ ಅವ್ರಿಗೆ, ಮಗ್ಗರ ಕೆಲಸ ಯಾಕತ್ತ ಅವ್ರಿಗೆ ಕೆಲಸ ಸಿಗೋಲ್ವೇನ್ರಿ. ಇವತ್ತು 600 ರೂಪಾಯಿ ತೊಗೊಂಬಂದು ಕೊಟ್ಟಾನ್ರಿ ಇವತ್ತು ದುಡಿದ್ರಿ. 800 ರೂಪಾಯಿ ಅಂತ್ರಿ, 200 ರೂಪಾಯಿದೊಳಗೆ ಅವ್ರ ಅಕ್ಕ ಕೊಟ್ಟ, ಅವ್ರ ತಂಗಿ ಕೊಟ್ಟಾರಿ. 200 ರೂಪಾಯಿ ಇಟ್ಕೊಂಡು 600 ರೂಪಾಯಿ ನನ್ನ ಕೈ ಕೊಟ್ಟಾನ. ಈಗ 1000 ರೂಪಾಯಿ ಕೊಡ್ಬೇಕಂತ್ರಿ ನಾನು. 600 ರೂಪಾಯಿ ಕೊಟ್ಟಾನ್ರಿ, ನಿನ್ನೆ 200 ರೂಪಾಯಿ ಕೊಟ್ಟಿದ್ದೆ ನನ್ನ ಕೈಗೆ, 800 ರೂಪಾಯಿ ಆಯ್ತು. 1000 ರೂಪಾಯಿ ಕೊಡುವ ನನಗೆ ಅಂತ ಹೇಳಕತ್ತಾನ ರೀ. ಅದಕ್ಕಪ್ಪ ಅಂದ್ರೆ ಬಟ್ಟೆ ತೊಗೊಂಬರ್ತಾನಂತ್ರಿ. ನಿನಗೆ ಕಾಡ್ಸೋದು ಬಿಟ್ಟಿನಿಲ್ವ ಅಂತ. ಯಾಕಪ್ಪ ನೀನು ಚಂದಾಗ ಓದು ಮಾಡು ನಾನು ಮಾಡ್ತೀನಿ ಅಂತ ಹೇಳಿದ್ರೆ, ಇಲ್ಲಮ್ಮ ನನಗೆ ಬಟ್ಟೆ ತೊಗೊಂಬರೋಕೆ ನಾನು, ನನಗೆ 1000 ರೂಪಾಯಿ ಕೊಡು ಅಂತೇಳಿ ನಿಂತ್ಕೊಂಡ. ಚಲೋ ಆತು ಬಿಡಪ್ಪ, ಇದು ಒಳ್ಳೆ ಚಲೋ ತೊಗೊಂಬಂದಿ ನೀನು ಅಂತ ಹೇಳಿದಿರಿ. ಏನು ಮಾಡ್ಬೇಕು ರೀ, ಓದ್ಕೊಂಡು ಪಾಸ್ ಆದ್ನಂದ್ರೆ ಏನರ ಇತ್ತು ನನಗೆ. ಕೇಳಂಗಿಲ್ಲ ಅಂತ ಹೇಳಿದ್ರೆ ಏನು ಮಾಡ್ಬೇಕು ರೀ? ಕೇಳ್ಬೇಕ್ರಿಪ್ಪ ಮಕ್ಕಳು ಎದಕ್ಕೆ ಹೇಳ್ತಾರೆ ಎದಕ್ಕಿಲ್ಲ, ನಮ್ಮ ಒಳ್ಳೇದಕ್ಕೆ ಹೇಳ್ತಾರಲ್ಲ ಅಂತ ಕೇಳ್ಬೇಕು. ಈಗೇನು ದುಡಿಯೋದೇನ್ರಿ ಇದು 4 ದಿನದ ಅಷ್ಟೇ ಇದು, ತನಗದು ಹಮ್ಮೆ ಶಾಶ್ವತವಾಗಿ ಕೆಲಸ ಸಿಗೈತಲ್ರಿ, ಅದು ನೋಡ್ಕೋವಲ್ರಿ ಅವ.
ಅದನ್ನ ಯಾಕೆ ಮಾಡ್ಲಾನ ಅಂತನ್ರಿ. ವಾಂಡ್ರಿ ಬರೇ ವಾಂಡ್ ಹಚ್ತಾನ್ರಿ, ಏನು ಮಾಡನ್ರಿ ಹೇಳೋ ಅಷ್ಟೆಲ್ಲ ಹೇಳಿದ್ವಿ ನಾವು. ಅಮ್ಮ ಏನಂದ್ರಿ, ವಾ ಜಾಸ್ತಿ ಒಟ ಒಟ ಹಚ್ಚಬಾರ್ದು ಅವಂಗ, ಹೋಗ್ಲಿ ಆ ಕಡೆ ಅವ್ನ ನಸೀಬ್ದಾಗ ಹೆಂಗಿರೈತೆ ಹಂಗೆ ಆಕೈತಿ ನಾವು ಅಂತ ಹೇಳೋ ಅಷ್ಟೆಲ್ಲ ಹೇಳಿದ್ವಿ. ನೀನು ಎಷ್ಟು ಹೇಳ್ತಿದ್ದೆ ಅಷ್ಟೆಲ್ಲ ಹೇಳಿದ್ವಿ, ಜಾಸ್ತಿ ಅವನಿಗೆ ಇದು ಮಾಡ್ಕೊಂತ ನಿಂದ್ರಕ್ಕೆ ಹೋಗ್ಬೇಡ ಅಂತಂತಾರೆ ಅಮ್ಮ. ಜಗಳ ಮಾಡೋದು ನಾನೇನು ಅವ್ನು ದುಡ್ದು ಬರ್ತಾನಂತ ಹೇಳಿ ನನಗಂತ ನಿಜವಾಗ್ಲೂ ಹೇಳ್ತೀನಿ ರೀ, ನನಗೆ ಖುಷಿ ಇಲ್ರಿಪ್ಪ ನನಗೆ ರೀ. ಶಾಲೆ ಕಲಿಬೇಕಾಗಿತ್ತು ನನಗೆ, ಶಾಲೆ ಕಲ್ತದ್ನಂದ್ರೆ ನನಗೆ ಇದೈತ್ರಿ ಖುಷಿ ಐತ್ರಿ ನನಗೆ. ಏನು ಹೇಳದ್ರಿ, ಈಗ ಹುಬ್ಳಿಗೆ ಹೋಗ್ಕಾನೇನು ರೀ ಬಟ್ಟೆ ತೊಗೊಂಬರಾಕ ಈಗ ಪ್ಯಾಂಟ್ ಇಲ್ಲಂತ್ರಿ, ಅಷ್ಟು ಪ್ಯಾಂಟ್ ತುಂಬ್ಯಾವು.
ನಮ್ಮ ಮಮ್ಮಿ ಇಲ್ಲೇ ಖುರಾನ ಓದಾತಾರ ನೋಡ್ರಿ. ಕನ್ನಡ ಖುರಾನ ಕೊಟ್ಟು ಕಳ್ಸ್ಯಾರಲ್ರಿ ಐಶ್ ಆಂಟಿ, ಅದನ್ನು ಓದೋದು ಡೈಲಿ.
ನೋಡ್ರಿ ಇಲ್ಲೇ ಅಂತ ಒಂದು ಟೆಂಟ್ ರೀ ಹೇಳ್ತಾನ್ರಿ. ಎಡಿಡ ನೋಡ್ಕ ಸುಲ್ತಾನ ಕಲ್ಲಂಗಡಿ ನಾವು
ಅವು ಬೀಜ ಏ ಸಾರಿ ಬೀಜ ಅಂತ ನೋಡಿ.
50 ರೂಪಾಯಿಗೆ 4. ಎದ್ರ ಬೀಜ? ಕಲ್ಲಂಗಡಿ ಬೀಜ?
ಅಲ್ಲ, ಬೇರೆ ಬೀಜ.
ಬೇರೆ ಬೀಜ ಯಾವುದಪ್ಪ ಮತ್ತು? ಕಲ್ಲಂಗಡಿ ಹಣ್ಣಿನ ಬೀಜ, ಕಲ್ಲಂಗಡಿ ಹಣ್ಣು ಒಳಗೆ ಕಲ್ಲಂಗಡಿ ಹಣ್ಣಿನ ಬೀಜ ಇರ್ತೈತಿ.
ನಿಂಗೆ ತಿಳಿಯಂಗಿಲ್ಲ ಸುಮ್ಮ ಅದು.
ಹೌದನ? ಗೊತ್ತಿಲ್ಲಪ್ಪ ನನಗೆ ಹಂಗಾದ್ರೆ.
ಅಯ್ಯ,
ಚಲೋ ಅದಾವು, ಟೇಸ್ಟ್ ಇಷ್ಟು ಟೇಸ್ಟ್ ಅದಾವು, ಅಷ್ಟು ಟೇಸ್ಟ್ ಅದಾವ ನೋಡಿ ಸುಲ್ತಾನ ಅವು, ಮಸ್ತ್ ಅದಾವು,
ಟೇಸ್ಟ್ ಅದಾವ, ನಂಗೊಂದು ಕೊಡಿ. ಏ ಒಟ್ಟ ಕಾಟನಪ್ಪ.
ಭಾರಿ ಟೇಸ್ಟ್ ಅದ.
ಇಲ್ಲೇ ಅರ್ಧ ಕೊಡ್ತೀನಿ ಫ್ರಿಜ್ ಬಿ.
ಏ ನಾವು ಕಾಟ್ छोಡ್ರಿ ಬಾ.
ಫ್ರಿಜ್ನಾಗ ಈ ಕಡೆ ತಗೋರಿ ಅತ್ತ, ಹೆಚ್ಕೊಂಡ್ ತಿನ್ರತ್ತ ಹೋಲಿ.
ಅದಂತೇನೆ.
ಅದೆಲ್ಲ ಇದಾದಂಗೆ ಆಕೈತಿ, ಹೋದಂಗೆ ಅಕ್ಕ ಹೋದಂಗೆ ಅಕ್ಕವು, ಇಳ್ದಂಗೆ ಆಗ್ಬಿಡ್ತಾವ ಹಣ್ಣವು.
ನೀರ್ ನೀರ್ ಅದಾವು.
ಯಾವ ಹೇಳ್ರಿ? ಚಲೋ ಇಲ್ಲನ್ರಿ?
ಚಲೋ ಅಲ್ಲ.
ಇದಂತ ಬೆಳ್ಳಗೈತೆ ನೋಡ್ರಿ ಇದು ಸುಲ್ತಾನ್ ಹೆಚ್ಚಿದ್ದು, ಆಗಲೇ ಹೆಚ್ಚಿದ್ದು ಕೆಂಪರ್ ಇತ್ತಾರೆ ಅದು.
ಆಗಲ್ಲ ಮಸ್ತ್ ಐತಿ.
ಕೆಂಪಿತ್ತದು. ಇದು ನೋಡ್ರಿ ಎದಕ್ಕೆ ಬೆಳೆದ ಹಂಗೈತಿ. ಆಸಿಫ್ ರೊಕ್ಕ ತೊಗೊಂಡು ಹೋದ್ನಲ್ಲ ಹುಬ್ಳಿ ಹೋದ್ನಲ್ಲ, ಹೋಗ್ಬೇಕಿಲ್ಲ ನೀನು?
ಕೈ
ಇಸ್ಕೊಂಡು ಹೋದ ದುಡ್ಡು 1000 ರೂಪಾಯಿ ಇಸ್ಕೊಂಡು ಹೋದ, 600 ರೂಪಾಯಿ ಕೊಟ್ಟು.
ಎಷ್ಟು ಮಾಮಿ?
ಮತ್ತ್ ಹಿಡ್ದಾರ ತಗೋ ಕೆಲ್ಸ.
ಹಾಂ,
ಮತ್ತ್ ಹಿಡ್ದಾರ ಕೆಲ್ಸ.
ಮತ್ತೆ ಹಿಡ್ದಾರಂತ ಕೆಲಸ ಎಷ್ಟಕ್ಕೆ?
ಹ್ಞೂ, ಅದು ಮಾಮು ಮಾಮು ಕೊತ್ತ.
ಅದ್ ಹೇಳ್ಬಾರ್ದು.
ಚಲೋ ಬಿಡಪ್ಪ. ಈಗ ನೋಡ್ರಿಪ್ಪ ತರಕಾರಿ ಇಲ್ಲಂತ್ರಿ, ಅಮ್ಮ ತರಕಾರಿ ತೊಗೊಂಬರಮ್ಮ ಏನ್ರ ಅನ್ನಕತ್ತಾಳ್ರಿ. ಟೊಮೆಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಐತ್ರಿ. ತರಕಾರಿ ಬೇಕಲ್ಲ. ಬದ್ನಿಕಾಯಿ ಇದ್ವು ರೀಪ, ಬೇಡ ನಮ್ಮ ಬದ್ನಿಕಾಯಿ, ಬದ್ನಿಕಾಯಿ ಇದ್ವು,
ಹಾ, ಬ್ಯಾಬ್ಡ.
ಬೇರೆ ತೊಗೊಂಬರ್ಲೆ.
ಪಾಲಕ್ ಐತಲ್ಲ.
ಪಾಲಕ್ ಐತಿ, ಒಂದೇ ಐತಿ ಅದು. ಹೆಂಗೆ ಮಾಡ್ಲಿ ಈಗ? ಹೋಗಕ್ಕೆ ಬೇಡ ಅನ್ನಕತ್ತಿ ನೀನು?
ಹ್ಮ್, ನಾವ್ ತೊಗೊಂಬಾರ ಬಿಡ ಯವ್ವ, ಐತಿ ಎಲ್ಲ ತರಕಾರಿ.
ನೋಡಿದೆ ಐತೇನು?
ಮತ್ತು ಕುಲ್ಲ ಹೇಳೋಲ್ಲಕ್ಕಿ, ನೀ ಹೋಗೋದು ಬೇಡ ಅಂತೇಳಿ ಮತ್ತೆ ಆದಿಲ್ಲ ಇದಿಲ್ಲ.
ಹಾಂ ಹ್ಞೂ ಹ್ಞೂ ಅಂತ ಹೇಳ್ತಾರೆ ಮತ್ತಾವ.
ಚಪ್ಪಲ್ ಕೊಡ್ದೆ ನೋಡಿ.
ಅಯ್ಯ ಜಪ್ ಅಂತ ಕೊಡ್ತಾನಂತ್ರಿ.
ಹೇಳ್ಬೇಕು ನಮಗೆಲ್ಲ, ನೀ ಹೋಗ ಬ್ಯಾಡ.
ನೀ ಎಲ್ಲ ಸುಲ್ತಾನ್ ಹೇಳ್ಬಿಡ್ರಿ ಇನ್ ಮ್ಯಾಗಿಂತ್ರ.
ಆಗಲ್ಲ ಮಾಮಿ, ಆದೈತಿ ಈದೈತಿ, ಆದ್ ಬ್ಯಾಡ ಇದ್ ಬ್ಯಾಡ ಅಂತ ಹೇಳಿದ್ರೆ.
ಆ.
ಸುಲ್ತಾನಿಗೆ ಒಂದ್ 8 ದಿನ ಇಟ್ಕೊಳ್ಳೋಣ.
ಇರ ಅಂತ ಹೇಳಿದ್ರಿ ಇರಲ್ಲ, ನಿನ್ನ ಯಾರು ಫೋನ್ ಹಚ್ಚಿರಿ ಅವ್ರ ಅಮ್ಮಾಗ್ರಿ, ಬರ್ರಿ ಅಂತ ಹೇಳಂದ.
ನೀನಾರ ಇರು ಸುಲ್ತಾನ ಒಂದ್ 8 ದಿನ.
ಆ?
8 ದಿನ.
ನೀವು ಮತ್ತೆ ಊರಿಗೆ ಹೋಗ್ರಿ, ನಾ ಇಲ್ಲೇ ಇರ್ತೇನೆ.
ಹೊಕ್ಕೆ ತಗೋ ನಮ್ ನಾನಿ ಜೊತೆ ನಾವು.
ಹೋಗ್ರಿ, ನಿಮ್ಮ ಅಪ್ಪ ಕರ್ಕೊಂಡು ಹೋಗ್ಬಿಡ್ರಿ.
ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ಬಿಡ್ರಿ, ನಾವ್ ಇರ್ತೀವಿ ಸುಲ್ತಾನ ನಾವು.
ನಿಮ್ಮಪ್ಪ ಅಲ್ಲೇ ಕೆಲಸ ಹಚ್ಬಿಡಿ.
ಭತ್ತದ ಗದ್ದೆ ಒಳಗೆ ಹಾಫ್ ಪ್ಯಾಂಟ್ ಹಾಕಿ ಹಾಫ್ ಶರ್ಟ್ ಹಾಕಿ ನಿಂದಿಸ್ಬಿಡ್ರಿ ಭತ್ತದ ಗದ್ದೆ ಒಳಗೆ ನಿಮ್ಮ ಅಪ್ಪಗೆ.
ಚಡ್ಡಿ ಮ್ಯಾಗ ನಿಂದಿಸಿದ್ರು ಸಾಕು.
ನೋಡ್ರಿ, ಚಡ್ಡಿ ಮ್ಯಾಗ ಏನು ಸುಲ್ತಾನ ಮಾಮು ಮರ್ಯಾದಿ.
ತಗೊಂಬಂದೆ ಮಮ್ಮಿ ಸಂತಿ.
ಹ್ಞೂ, ತಗೊಂಬಂದೆ ನೋಡು.
ಅಷ್ಟು ನಡೆದ್ಕೂಡ ಸುಸ್ತಾದಕ್ಕಿತ್ತೆ ನಿನಗೆ.
ಹ್ಞೂ, ಜಗ್ಗ ಜಳ ಇಲ್ವಾ.
ಫ್ಯಾನ್ ಮಾಡಿಸ್ಕೊಂಬಾರ ಮತ್ತೆ.
700 ರೂಪಾಯಿ ಕೇಳಿದ್ರಂತ ನಮ್ಮ.
ಹೊಸ ಥರ ಹ್ಞೂ, ಹೌದು.
ಚಳಿ ಎಷ್ಟು ಹೇಳೋದು? ತಾಜಾ ಐತೆ ತರಕಾರಿ. ಮೆಂತ್ಯ 10 ರೂಪಾಯಿಗೊಂದು, ಪುಂಡಿ ಪಲ್ಯ 10 ರೂಪಾಯಿಗೊಂದು.
ಈಗ ಯಾವ್ದು ಮಾಡಲಿ ಪಲ್ಯ?
ಈಗ ಯಾವ್ದು ಮಾಡ್ತೀನಿ ನೋಡುವ, ಮೆಂತ್ಯ ಸೋಸ ಕೊಟ್ಬಿಡಿಲ್ಲ ಅಲ್ಲಿ, ಇದನ್ನ ಬಗಾಸ್ಬಿಡ ನಿಂತಿ.
ಹ್ಞೂ ಹ್ಞೂ ಆಯಿತು.
ನಾನು ಎರಡು ರೊಟ್ಟಿ ಮಾಡ್ತೀನಿ, ಹೌದಿಲ್ಲ? ಇದು ಮಾಡಿ ಹಸಿ ಅಂತ ಇದನ್ನ ಅವ್ರು ಸೊಸರೊಳಗೆ ಇದು ಮಾಡಿ.
ಅದೇ ಅಲ್ಲಿ ಮಾಡ್ಬೇಕು.
ಹಸೆಕಾಯಿ ಅದು ಜಜ್ಜಿ ಹಾಕಿ ಮಾಡಿಬಿಡು ಸಾಕು. ಬರೋದು ಒಂದೆರಡು ಹಳಿ ಕೊಡು, ನಾ ಇದನ್ನ ಮಕ್ಕ ಇಟ್ಟಿಡ್ತೀನಿ ನಾನು.
ಹಾಂ, ನಮ್ಮ ಆಸಿಪ ಏನು ತರಕಾರಿ ತಿನ್ನಲ್ಲಲ್ರಿ, ಹಾಗಾಗಿ ಅವಂಗ ಈ ಪಲ್ಯ ಮಾಡಿಬಿಡೋದು. ಹುಳ್ಳಿ ಮಡ್ಕಿ ಕಾಳು.
ಇಲ್ಲ ತಂದು ತತ್ತಿ ಕರ್ದು ಕೊಟ್ರೆ ನನಗೆ ಸಣ್ಣ ಕರ್ದು ಕೊಟ್ರೆ ಅಂತ ನಿಂದಿರ್ತಾನ. ಅದಕ್ಕೆ ಮಡ್ಕಿ ಕಾಳು ತಿಂದು ಒಂದು ಹೊಟ್ಟಿಗೆ ಆತೈತೆ ಅದು. ಹೌದಿಲ್ಲ?
ಈಗ ತಿಂತಾನ್ರಿ, ಕಾಳದೆಲ್ಲ ತಿಂತಾನ.
ದುಡ್ಡು ವಾಪಸ್ ಕೊಟ್ಟ.
ಕೊಟ್ಟ?
ಹೋಗ್ಲಿಲ್ಲ.
ಯಾಕಂತ?
ಇದು ಇನ್ನೂ ಒಂದು 100 ರೂಪಾಯಿ ಬೇಕಾಗಿತ್ತಂತ ಅವ್ನಿಗೆ, ಮತ್ತೆ ಬಸ್ಸಿಗೆ ಹೋಗಕ್ಕ ಬರಕ. ಅವಕ್ಕ ಬರೀ ಮೂರು ಪ್ಯಾಂಟ್ಗೆ 1000 ರೂಪಾಯಿ ಅಂತ ಯಾರ ತೊಗೊಂಬಂದಿರ್ಬೇಕು ಅವು. 1000 ರೂಪಾಯಿ ಮೂರು ಪ್ಯಾಂಟ್ ಅವ್ ಕಡೆ ಇದ್ದಿದ್ರ ನಿಮ್ಗೆ ಹಂಚಿದ್ ನಾನು, ನಿಮ್ಗೆ ಕೇಳಿ ನಾನು ರೊಕ್ಕ.
ಕೇಳಿದ.
ಮತ್ತೆ ವಾಪಸ್ ಹೋದಿಲ್ಲ, ಕೊಡಿಲ್ಲ ನೀವೇನ. ಇಲ್ಲಿ ನಾನು ರೊಟ್ಟಿ ಮಾಡಾಕತ್ತೀನಿ ರೀ. ತೆಗೆದ್ಬಿಡು ಮನ್ನ. ಹಾಂ, ಅಂತಗೆ ಅಂತ ತೆಗೆದು ಚಾ ಬಿಸಿಡು. ನಮ್ಮ ಅಪ್ಪಾರ್ ಬಂದಾರ ಇಲ್ಲಿ. ನಮ್ಮ ಸಾನ ಬಂದ. ಸನ ಏನು ಮಾಡಾಕತ್ತೀರಿ? ಹಾಂ, ನಮ್ಮ ಅಪ್ಪ ಬಂದಾರ್ರಿ, ಸಾನಿಯಾ ಬಂದಾಳ, ಸುಲ್ತಾನ್ ಅಂತ ಮೊದ್ಲ ಬಂದಾನ್ರಿ, ಗೊತ್ತೈತೆ ನಿಮಗೆ. ಮುನ್ನ ಅಂತ ಬೆಳಗ್ಗೆನ ಬಂದು ಹೋಗ್ಯಾನ್ರಿ. ಎಲ್ಲರೂ ಹಾಜರಿ ಹಾಕಿದ್ರು ಒಟ್ಟು. ಹಾಂ, ಏ ಇರ್ರಿ ಒಂದೆರಡು ದಿನ. ನಿನ್ನ ಯಾರೇ ಫೋನ್ ಮಾಡಿ ಹೇಳಿದ್ಲನ ಮತ್ತೆ ಇರ್ರಿ. ತರ್ಸಂತವ್ರಿ, ಅವನಿಗೆ ಬರ್ತದ ಗ್ಯಾರಂಟಿ ತರ್ಸ್ತೀನಿ ನಿಜವಾಗ್ಲು. ಹಾಂ ಹಾಂ, ಬರ್ರಿ ಒಂದೆರಡು ದಿನ. ಹಾಂ, ಫ್ಯಾನ್ ತರಿಸ್ತೀನಿ ತಗೋ ನಾನು, ಕರೆನ ತರಿಸ್ತೀನಮ್ಮ, ತರಿಸ್ತೀನಿ. ಹಾಂ, ಕಡುಬು ತಂಕಿ. ಹಾಂ, ಒಂದು ಪ್ಲೇಟ್ ಹಾಕೊಂಡು ಹೋಗಮ್ಮ, ಒಂದು ತಾಟ್ನ ಹಾಕೊಂಡು ಹೋಗಿ.
ಚಾ ಪಿತಿ ಕಡಬ ಖಾತಿ.
ಕಡಬ ಖಾತಲ್ಲೇ ಕಡಬ.
ಚಾನಾ
ಇದು ಬ್ಯಾಡ್ರಿ ಕರ್ಚಿಕಾಯಿ ರೀ, ತಿನ್ರಿ. ಹಾಲು ಹಾಕಿ ಕೊಡ್ತೀನಿ ತಗೋರಿ. ಏ ಹಾಲು ಹಾಕಿ ಕೊಡೋಗ್ಲೇ ಅರಿಪ ತಿಂತಾರ. ಹಾಲು ಹಾಕಿ ಕೊಡ ತಗೋರಿ, ತಿನ್ರಿ. ಯಾಕ್ರಿ?
ಟೆನ್ಷನ್ ಮಾಡಿ.
ಟೆನ್ಷನ್ ಮಾಡಿರ್ತ್ರಿ, ಟೆನ್ಷನ್ ಮಾಡೈತ್ರಿ ತಲಿ. ಆರಿಫ ಅಂತ ಟೆನ್ಷನ್ ಮಾಡಿ ಅಂತ್ರಿ. ರೊಟ್ಟಿ ಹಿಟ್ಟು ನಾಲ್ಕು ತಿಂತಾಡ್ರಿಪ್ಪ ನಾನು. ಹ್ಞೂ ರೀ, ಕೈ ಹಿಟ್ಟು ಹಿಟ್ಟಾಗೈತೆ ನಂದು. ಈಗ ಆರಿಫ ಹಾಕಿ ಕೊಡ್ತಾಳೆ ಚಾ. ಈ ಟೈಮ್ 9 ಗಂಟೆ ಮೇಲೆ ಆತ. ಅಮ್ಮ ಅಂಗಡಿಗೆ ಹೋಗಂಗಿಲ್ಲರಿ ಈಗ, ಹಂಗಾಗಿ ಸ್ವಲ್ಪ ಜಲ್ದಿನ ಊಟ ಮಾಡಿಬಿಡ್ತೀರಿ. ಅಮ್ಮ ಅಂಗಡಿಗೆ ಹೋದ್ರೆ 9:30 ಮೇಲೆ ಆಕೈತಿ ನಮ್ಮದು ಊಟ. 10 ಗಂಟೆಗೆ ರೀ ಊಟ. ಇಲ್ಲೆಲ್ಲರೂ ಹಾಕೊಟ್ಟೈತಿ, ಎಲ್ಲರೂ ಊಟ ಮಾಡಕತ್ತಾರ ನೋಡ್ರಿ. ಇಲ್ಲಿ ಹೊರಗೆ ಮುಕ್ಳಾಕತ್ರಿ. ಗಾಳಿ ಚಂದ ಬರಕೈತ್ರಿ ಇಲ್ಲಿ ಹೊರಗೆ, ಭಾರಿ ಚಂದ ಬರಕೈತಿ ಗಾಳಿ. ಮಕ್ಕರ್ ಮಕ್ಕರ್ ಮತ್ತೆ ಏನು ಮಾಡ್ತೀರಿ?
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೊರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.